ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನೆ ತಾನೇ ನಾವು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ವಿ, ಜಾತಿ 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 ಅಂತ. ಜಾತಿಯ ಹೆಸರಿನಲ್ಲಿ ಏನೆಲ್ಲ ಕ್ರೌರ್ಯ ನಡೆಸ್ತಾರೆ. ಹೆತ್ತ ತಂದೆನೆ 6-7 ತಿಂಗಳ ಗರ್ಭಿಣಿ ಮಗಳನ್ನ ಕೊಚ್ಚಿ ಕೊಲೆ ಮಾಡ್ತಾನೆ, ಎಂಥ ನೀಚತನ ಅಂತ. ಆ ಸುದ್ದಿ ಹೇಳಿ ಬಾಯಿ ಮುಚ್ಚಲಿಲ್ಲ, ಇನ್ನೊಂದು ಸುದ್ದಿ ಅಂತಹದ್ದೇ ಬಂದಿದೆ. ಈ ಬಾರಿ ಮೇಲ್ಜಾತಿ ಅಂತ ತಮಗೆ ತಾವೇ ಅನ್ಕೊಂಡಿರುವಂಥದ್ದು ಗಂಡನ ಕಡೆಯವರು ತನ್ನ ಮನೆಯ ಸೊಸೆಯನ್ನ, ಗರ್ಭಿಣಿ ಸೊಸೆಯನ್ನ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ನಿನ್ನೆ ಹುಬ್ಬಳ್ಳಿ ಕಥೆ ಆದ್ರೆ ಇವತ್ತು ನಾವು ಚಿತ್ರದುರ್ಗದ ಕಡೆ ಬರಬೇಕಾಗಿದೆ. ಅಲ್ಲಿಂದ ಸ್ವಲ್ಪ ಕೆಳಗಡೆಗೆ ಬಂದು ಚಿತ್ರದುರ್ಗದಲ್ಲಿ ಅಂತಹದೇ ಒಂದು ಘಟನೆ ಅಂತ ಆ ಮಹಿಳೆಯ, ಸತ್ತು ಹೋಗಿರುವಂತಹ ಮಹಿಳೆ ಅಥವಾ ಹೆಂಡತಿಯ ಕುಟುಂಬಸ್ಥರು ಆರೋಪ ಮಾಡ್ತಾರೆ. ಸೊ ಏನಿದು ಘಟನೆ, ಏನ್ ನಡೆದಿದೆ ಮತ್ತು ಏನೆಲ್ಲ ಇಲ್ಲಿ ಅವರಿಗೆ ಸುದ್ದಿಗಳು ಬಂದಿದ್ದಾವೆ ಅನ್ನೋದು ನೋಡೋದಾದ್ರೆ, ಚಿತ್ರದುರ್ಗದಲ್ಲಿ ಇರುವಂತಹ ಚಿತ್ರದುರ್ಗ ತಾಲೂಕು ಕಾಟಿಹಳ್ಳಿ ಅನ್ನುವಂತಹದ್ದು ಗ್ರಾಮ. ಅಲ್ಲಿ ಪುಷ್ಪ ಅನ್ನುವಂತಹ 25 ವರ್ಷದ ಗರ್ಭಿಣಿ ಮಹಿಳೆ ನೇಣು ಬಿಗಿದ ಸ್ಥಿತಿಯಲ್ಲಿ ಹೆಣವಾಗಿ ಸಿಕ್ಕಿದಾಳೆ. ಮನೆಯಲ್ಲೇ ಸಿಕ್ಕಿದಾಳೆ ನೇಣು ಬಿಗಿದ ಸ್ಥಿತಿಯಲ್ಲಿ. ಆಕೆಯ ಗಂಡನ ಕುಟುಂಬದವರು ಹೇಳ್ತಿದ್ದಾರೆ ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ. ಬಟ್ ಆಕೆಯ ಕುಟುಂಬದವರು ಹೇಳ್ತಿದ್ದಾರೆ ಇದು ಕೊಲೆ, ಕೊಲೆ ಮಾಡಿ ಅವಳನ್ನ ನೇತು ಹಾಕಿದ್ದಾರೆ. ಅವಳಿಗೆ ಆಲ್ರೆಡಿ ಒಂದು ಮಗು ಇದೆ, 1.5 ವರ್ಷದ ಒಂದು ಮಗು ಇದೆ, ಇದು ಎರಡನೇ ಮಗು. ಹಾಗಾದ್ರೆ ಆ ಅತ್ತೆ ಮನೆಯವರು ಅಥವಾ ಗಂಡನ ಮನೆಯವರು, ಗಂಡನ ಕಡೆಯವರು ಅವಳನ್ನು ಕೊಲ್ಲೋದಕ್ಕೆ ಏನು ಕಾರಣ ಅಂತ ಆ ಕುಟುಂಬದವರು ಹೇಳ್ತಾರೆ ಅಂದ್ರೆ ಜಾತಿ. ಇದೊಂದು ಪ್ರೇಮ ವಿವಾಹ. ಮಾದಿಗ ಸಮುದಾಯಕ್ಕೆ ಸೇರಿದಂತಹ ಹುಡುಗಿ ಪುಷ್ಪ, ಮಾದಿಗ ಸಮುದಾಯಕ್ಕೆ ಪರಿಶಿಷ್ಟ ಜಾತಿಯಲ್ಲಿ ಬರುತ್ತಲ್ಲ, ಅಸ್ಪೃಶ್ಯ ಸಮುದಾಯಗಳು ಅಂತ ಗುರುತಿಸಲ್ಪಡುತ್ತೆ. ಈ ಅಸಹ್ಯವನ್ನ ಈ ಸಮಾಜ ಹುಟ್ಟು ಹಾಕಿದೆ. ಆ ಹುಟ್ಟು ಹಾಕದವರನ್ನ ಮೆಟ್ಟು ತಗೊಂಡು ಹೊಡೆಯೋದಕ್ಕೆ ಅವಕಾಶಗಳಿಲ್ಲ. ಹುಟ್ಟು ಹಾಕಿದೆ ಅಲ್ಲ, ಅದರಲ್ಲಿ ಮಾದಿಗ ಸಮುದಾಯಕ್ಕೆ ಸೇರಿದ ಪುಷ್ಪ ಅನ್ನುವಂಥ 25 ವರ್ಷದ ಮಹಿಳೆ. ಆಕೆ ಮದುವೆ ಆಗಿದ್ದು ಗಂಡ ಬಂಜಾರ ಸಮುದಾಯಕ್ಕೆ ಸೇರಿದಂತಹದ್ದು. ಅದಕ್ಕೆ ಹುಡುಗನ ಕಡೆಯವರಿಂದ ತೀವ್ರ ವಿರೋಧ ಇತ್ತಂತೆ, ದೊಡ್ಡ ಮಟ್ಟದಲ್ಲಿ ವಿರೋಧ ಇತ್ತು. ಯಾಕೆ? ಜಾತಿ, ಕೀಳ್ ಜಾತಿ ಹುಡುಗಿನ ಮದುವೆ ಆಗ್ತೀಯ ನೀನು, ಬೇಡ. ಬಟ್ ಅವನೇನೋ ಮದುವೆ ಆದ, ಕರ್ಕೊಂಡು ಬಂದ ಮನೆಗೆ, ಮನೆಯಲ್ಲೇ ಇದ್ರೂ ಸಹ. ಆದ್ರೆ ಈಗ ಪುಷ್ಪ ಮನೆಯವರು, ಪುಷ್ಪ ತಂದೆ ತಾಯಿ ಕುಟುಂಬಸ್ಥರು ಆರೋಪ ಮಾಡ್ತಿರೋದು ಆರಂಭದಿಂದಲೂ ಸಹ ನನ್ನ ಮಗಳಿಗೆ ಕಿರುಕುಳ ಕೊಡ್ತಿದ್ರು, ಯಾಕಂದ್ರೆ ಜಾತಿ ಕಾರಣಕ್ಕೆ, ಕೀಳ್ ಜಾತಿ ಹುಡುಗಿಯನ್ನ ನಮ್ಮ ಮನೆಗೆ ನಾವು ಒಪ್ಕೊಳ್ಳೋದಿಲ್ಲ ಅಂತಲೇ ಹೇಳ್ಕೊಂಡು ಬರ್ತಿದ್ರು. ಆದ್ರೂ ಸಂಸಾರ ನಡೀತಾನೆ ಇತ್ತು. 2 ವರ್ಷದಿಂದ ಒಂದು ಮಗು ಆಲ್ರೆಡಿ ಆಗಿದೆ.
ಇದು ಎರಡನೇ ಮಗು. ಈ ಸಂದರ್ಭದಲ್ಲಿ ಏನೋ ಗಲಾಟೆ ಆಗಿದೆ, ಅವಳನ್ನ ಹೊಡೆದು ಸಾಯಿಸಿ ನೇತು ಹಾಕಿದ್ದಾರೆ ಅನ್ನುವಂಥ ಆರೋಪವನ್ನ ಪುಷ್ಪ ತಂದೆ ತಾಯಿ ಮತ್ತು ಪೋಷಕರು ಮತ್ತು ಸಂಬಂಧಿಗಳು ಮಾಡ್ತಿದ್ದಾರೆ. ಇದರ ಬಗ್ಗೆ ತನಿಖೆ ಆಗತ್ತೆ, ಏನೇನೋ ಆಗತ್ತೆ. ಬಟ್ ಇಲ್ಲಿ ಜಾತಿ ಆಂಗಲ್ ನೋಡಿ. ನಿನ್ನೆ ನಾನು ವಿಡಿಯೋ ಮಾಡಿದ್ನಲ್ಲ ಹುಬ್ಬಳ್ಳಿಯಲ್ಲಿ ಮೊನ್ನೆ ನಡೆದಂತಹ ಘಟನೆ, ಅಲ್ಲಿ ಲಿಂಗಾಯತ ಹುಡುಗಿ ದಲಿತ ಹುಡುಗನನ್ನ ಮದುವೆ ಆಗಿದ್ದಕ್ಕೆ ಸಿಟ್ಟಿಗೆದ್ದಂತಹ ತಂದೆ ಆಕೆ ಗರ್ಭಿಣಿ ಅನ್ನೋದನ್ನು ನೋಡ್ದೇನೆ ಹಿಟ್ಟಾಡಿಸ್ಕೊಂಡು ಕೊಡಲಿ ತಗೊಂಡು ಕೊಚ್ಚಿ ಬಿಸಾಕ್ತಾರೆ. ಅದನ್ನ ಸಮರ್ಥನೆ ಬೇರೆ ಮಾಡ್ಕೊಳ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಎಂತಹ ನೀಚರಿರ್ಬೇಕು ನೋಡಿ, ಎಂಥ ನೀಚತನ ತುಂಬೋಗಿದೆ ಈ ಸಮಾಜದಲ್ಲಿ ಅಂದ್ರೆ ಸಮರ್ಥನೆ ಬೇರೆ ಮಾಡ್ಕೊಳ್ತಾರೆ. ಅದೇ ರೀತಿ ನೇಹಾ ಹಿರೇಮಠ ಅನ್ನುವಂತಹ ಒಂದು ಹೆಣ್ಮಗಳು ಒಬ್ಬ ಏನು ಲೋಫರ್ ಕೈಯಲ್ಲಿ ಕೊಲೆಯಾದಾಗ ಆಗ ಆ ಹುಡುಗ ಮುಸ್ಲಿಂ ಅನ್ನೋ ಕಾರಣಕ್ಕೆ ಏನು ದೊಡ್ಡ ದೊಡ್ಡ ಗಲಾಟೆಗಳು, ದೊಡ್ಡ ದೊಡ್ಡ ಪ್ರತಿಭಟನೆಗಳು, ಬಿಜೆಪಿಯವರು ಬೀದಿಗೆ ಬಂದಿದ್ದೇನೋ, ಸಂಘ ಪರಿವಾರದವರು ಬೀದಿಗೆ ಬಂದಿದ್ದೇನೋ, ಏನೇನು ಮಾಡಿದ್ರು ಏನೇನು ಮಾಡಿದ್ರು ಅಂತ ನಿಮಗೆ ಗೊತ್ತಿದೆ. ಮತ್ತು ಆ ಹುಡುಗಿಯ ತಂದೆ ಅವನು ಬಿಜೆಪಿಯವನು, ಅವನು ತನ್ನ ಮಗಳ ಸಾವನ್ನು ಯಾವ ರೀತಿ ಬಳಸ್ಕೊಳ್ಳೋದಕ್ಕೆ ನೋಡ್ದ ಅನ್ನೋದು ಸಹ ನಿಮಗೆ ಗೊತ್ತಿದೆ. ಧರ್ಮದ್ವೇಷ ಬಿತ್ತೋದೇನು, ಬಿಲ್ಡಪ್ ತಗೊಳ್ಳೋದೇನು, ನೀಚಾತಿ ನೀಚತನವಾಗಿ ಅವನು ನಡ್ಕಂಡ. ಆ ಹೆಣ್ಣು ಮಗು ಪಾಪ ಅನ್ಯಾಯವಾಗಿ ಜೀವ ತೆತ್ಲು, ಯಾರೋ ಒಬ್ಬ ಕಂತ್ರಿ ಪ್ರೀತಿ ಒಪ್ಕೊಳ್ಳಿಲ್ಲ ಅಂತ ಕೊಲೆ ಮಾಡಿದ್ದಕ್ಕೆ. ಬಟ್ ಆ ಹೆಣ್ಣು ಮಗು ಹೋದ್ರೆ ಆ ಕಣ್ಣೀರು ಬತ್ತೋಯ್ತು ಬಂತೋ ಇಲ್ವೋ ಏನೋ ಗೊತ್ತಿಲ್ಲ, ಆದ್ರೆ ಆ ಕಣ್ಣೀರನ್ನ ಒರ್ಸ್ಕೊಂಡು ಇಲ್ವೋ ಗೊತ್ತಿಲ್ಲ, ಆಕೆಯ ತಂದೆ, ಆ ಹೆಣ್ಣು ಮಗುವಿನ ತಂದೆ ಅಷ್ಟು ಕಂತ್ರಿ ಕಂತ್ರಿಯಾಗಿ ನಡ್ಕಂಡ. ಅದೇ ಮನುಷ್ಯ ಇವತ್ತು ನೇಹಾ ಹಿರೇಮಠ ತಂದೆ ಅನ್ನಿಸ್ಕೊಂಡವನಿದಾನಲ್ಲ, ಒಂದು ಪದ ಮಾತಾಡ್ತಾನ, ಅವನದೇ ಸಮುದಾಯದ, ಅದೇ ಲಿಂಗಾಯತ ಸಮುದಾಯ, ಕೀಳು ಜಾತಿ ಅಂತ ಹೇಳಿ ತನ್ನದೇ ಮಗಳನ್ನು ಕೊಲೆ ಮಾಡಿದೆ. ಮಾತಿಲ್ಲ, ಬಿಜೆಪಿ ಕಡೆಯಿಂದ ಮಾತಿಲ್ಲ. RSS ಈ ಎಂಥದೆಂಥದ ಪುಡಿ ರೌಡಿಗಳು ಗುಂಪುಗಳಿದಾವಲ್ಲ ಹಿಂದುತ್ವದ ಹೆಸರಿನಲ್ಲಿ, ಒಬ್ಬನ ಬಾಯಲ್ಲಿ ಒಂದು ಮಾತು, ನೋ, ಒಬ್ಬನ ಬಾಯಲ್ಲೂ ಒಂದು ಮಾತು ಇಲ್ಲ. ಈಗ ಅಂತಹದೇ ಘಟನೆ ಮತ್ತೆ ಚಿತ್ರದುರ್ಗದಲ್ಲಿ ಮಾದಿಗ ಸಮುದಾಯಕ್ಕೆ ಸೇರಿದಂತಹ ಹೆಣ್ಣು ಮಗಳನ್ನ ಕೊಂದಿದ್ದಾರೆ ಅನ್ನುವಂತಹ ಆರೋಪ. ಈಗಲೂ ಯಾರು ಬಾಯಿ ಬಿಡಲ್ಲ, ಕೇವಲ ದಲಿತ ಸಮುದಾಯಗಳು ಮಾತ್ರ ಇದು ಮಾಡಬೇಕು. ಅದೇ ಎರಡೂ ಕೇಸುಗಳಲ್ಲಿ ಒಂದೇ ಒಂದು ಮುಸ್ಲಿಂ ಹೆಸರಿದ್ದಿದ್ರೆ, ಶೋಭಾ ಕರಂದ್ಲಾಜೆ ದೆಹಲಿಯಿಂದ ಎಮರ್ಜೆನ್ಸಿ ಫ್ಲೈಟ್ ಅಲ್ಲಿ ಬಂದಿರೋರು, ಇಲ್ಲಿರುವಂತಹ CT Ravi, ಪಾಟಿ ರವಿ, ಇನ್ನಂತಹದಂಥದ್ದು ಸಿಂಹಗಳು, ಹುಲಿಗಳು, ನಾಯಿಗಳು, ನರಿಗಳು ಎಲ್ಲ ಒಂದೇ ಸಲ ಉಳಿಟ್ಟಿರೋವು, ಏನೇನು ಮಾಡಬೇಕು ಎಲ್ಲ ಮಾಡಿರೋರು, ಚಿತ್ರದುರ್ಗಕ್ಕೂ ಹೋಗಿರೋರು, ಹುಬ್ಬಳ್ಳಿಗೂ ಹೋಗಿರೋರು, ಅಲ್ಲಿ ಪ್ರತಿಭಟನೆಗಳು ಮಾಡಿರೋರು, ರಸ್ತೆ ತಡೆ ಮಾಡಿರೋರು. ಈಗ ಮಾತ್ರ ನಾಲಿಗೆಗೆ ಲಕ್ವ ಹೊಡೆದಂಗೆ ಬಾಯಿ ಮುಚ್ಕೊಂಡಿರ್ತಾರೆ. ಯಾಕೆ? ಅವರ ಪ್ರಕಾರ ಇದು ಸರಿ. ಮಾದಿಗರನ್ನ, ಹೊಲೆಯರನ್ನ, ಇನ್ಯಾವುದೇ ಅಸ್ಪೃಶ್ಯ ಸಮುದಾಯದವರನ್ನ ಹೊಡೆದು ಕೊಲ್ಲೋದು ಅವರ ಹಕ್ಕು ಅನ್ಕೊಂಡಿದ್ದಾರೆ ಅವರು. ಹಾಗಾಗಿ ಅದನ್ನ ಒಳಗೊಳಗೆ ಸಮರ್ಥನೆ ಮಾಡ್ಕೊಳ್ತಾರೆ. ಹೊರಗಡೆ ಸಮರ್ಥನೆ ಮಾಡಿದ್ರೆ ಓಟ್ ಬರಲ್ವಲ್ಲ. ಆ ಕಾರಣಕ್ಕೆ ಓಟ್ ಒಂದು ಇಲ್ಲದೆ ಹೋಗಿದ್ರೆ ಈ ಎಲ್ಲರೂ ಬಿಜೆಪಿಯಿಂದ ಹಿಡಿದು ಎಲ್ಲರೂ ಸಹ ಮನುವಾದಿಗಳು, ಆ ಕೊಲೆಗಡುಕರ ಪರ ನಿಂತಿರೋರು, ಓಪನ್ ಆಗಿ ನಿಂತಿರೋರು. ಬಟ್ ಓಟ್ ಇದೆಯಲ್ಲ ಹಾಳಾದ್ದು. ಆ ಕಾರಣಕ್ಕೆ ಒಳಗೊಳಗೆ ಖುಷಿ ಪಟ್ಕೊಂಡು, ಒಳಗೊಳಗೆ ಬಚ್ಚಿಟ್ಕೊಂಡು, ಒಳಗೊಳಗೆ ಅವ್ರಿಗೆ ಏನೋ ಲಾಯರ್ನ ಪ್ರೊವೈಡ್ ಮಾಡ್ಕೊಡೋದು, ಕೊಲೆಗಡುಕರಿಗೆ ದುಡ್ಡು ಸಹಾಯ ಮಾಡೋದು, ಅಂಥದ್ದು ಮಾಡ್ಕೊಂಡಿರ್ತಾರೆ. ಹಲ್ಕ ಕೆಲಸ. ಹೊರಗಡೆ ಬರೋದಷ್ಟಕ್ಕೆ ಧೈರ್ಯ ಇರಲ್ಲ. ಆದರೆ ಅದರ ವಿರುದ್ಧ ಮಾತಂತೂ ಬರಲ್ಲ, ಅದರ ವಿರುದ್ಧ ಮಾತು ಬರಲ್ಲ. ಇದೇ ನಮ್ಮ ಸಮಾಜ, ಇದೇ ಜಾತಿ ವ್ಯವಸ್ಥೆ ಅನ್ನುವಂಥದ್ದು. ಆ ನೀಚಾತಿ ನೀಚ ಜಾತಿ ವ್ಯವಸ್ಥೆಯನ್ನೇ ಮತ್ತೆ ಅಧಿಕೃತ ಮಾಡಬೇಕು, ಸಂವಿಧಾನಬದ್ಧ ಮಾಡಬೇಕು. ಅದಕ್ಕೇನಾಗಬೇಕು? ಈ ದೇಶ ಹಿಂದೂ ರಾಷ್ಟ್ರ ಆಗಬೇಕು, ಮನುಸ್ಮೃತಿಯನ್ನ ಸಂವಿಧಾನ ಮಾಡಬೇಕು. ಆಗ ನಮ್ಮಂಥವ್ರಿಗೆ ಮಾತಾಡೋಕ್ಕೆ ಅವಕಾಶನೇ ಇರಲ್ಲ. ಅಸ್ಪೃಶ್ಯ ಸಮುದಾಯಗಳು, ದಲಿತರು ಸತ್ತು ಹೋದ್ರೆ ಯಾವ ಕೇಸು ಇಲ್ಲ, ಎಂಥದ್ದು ಇರಲ್ಲ, ಅವಕಾಶನೇ ಇರಲ್ಲ. ಅವಾಗ ಇವರಿಗೆ ಮಾತಾಡಿ ಅಂತ ಯಾರಾದರೂ ಒತ್ತಡ ಹೇರೋದಕ್ಕೆ ಅಥವಾ ಪ್ರಶ್ನೆ ಮಾಡೋದಕ್ಕೂ ಅವಕಾಶ ಇರಲ್ಲ. ಅದು ಇವ್ರು ಬಯಸ್ತಾ ಇರೋದು, ಅದು ಇವ್ರು ಬಯಸ್ತಾ ಇರೋದು. ಸೊ ಇದಿಷ್ಟು ಹುಬ್ಬಳ್ಳಿಯ ಘಟನೆಯ ಮಾರನೇ ದಿನನೇ, ಒಂದು ದಿನದ ಅವಧಿಯಲ್ಲಿ ಮತ್ತೊಂದು ಘಟನೆ ಚಿತ್ರದುರ್ಗದಲ್ಲಿ ಜಾತಿಯ ಕಾರಣಕ್ಕೆ ಗರ್ಭಿಣಿ ಹೆಣ್ಮಕ್ಳು, ಗರ್ಭಿಣಿ ಮಹಿಳೆಯರನ್ನ ಕೊಂದು ಹಾಕಿದ್ದಾರೆ ಅನ್ನುವಂತಹ ಘಟನೆಯ ಸುತ್ತಮುತ್ತ ನಾವು ಮಾತಾಡಬಹುದಾದಂತಹ ಅಂಶಗಳು. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.